ಪ್ರಿಯ ವೀಕ್ಷಕರೇ, ನಮಸ್ಕಾರ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಲಯಕರ್ತ ಮಹಾದೇವನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ನೋಡಿ ವೀಕ್ಷಕರೇ, ಲಯ ಅಂದರೆ ಸೃಷ್ಟಿಯನ್ನು ನಾಶ ಮಾಡೋದು ಅಂತ ಅಲ್ಲ. ಲಯಕರ್ತ ಅಂದರೆ ಕಷ್ಟಗಳನ್ನು ಹಾಗೂ ಪುನರ್ಜನ್ಮವನ್ನು ನಿಲ್ಲಿಸೋನು ಅಂತ ಅರ್ಥ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 2025 ಫೆಬ್ರವರಿ 26ನೇ ತಾರೀಕು ಬುಧವಾರ ನಮಗೆಲ್ಲ ಬಹಳ ಪ್ರಿಯಕರವಾದ ಹಾಗೂ ಅತಿ ಪವಿತ್ರವಾದ ಮಹಾಶಿವರಾತ್ರಿ ಹಬ್ಬ ಬರುತ್ತೆ. ಮೊದಲನೇದಾಗಿ ಇಲ್ಲಿ ನಾನೊಂದು ವಿಷಯ ಹೇಳಲೇಬೇಕಾಗತ್ತೆ. ಆಧ್ಯಾತ್ಮಿಕ ಚಿಂತನೆಗೆ ಖಂಡಿತವಾಗಿ ಇದು ಬಹಳ ಶ್ರೇಷ್ಠವಾದ ದಿನ. ಇಲ್ಲಿ ಕೆಲವು ತಪ್ಪು ಕಲ್ಪನೆಗಳಿದೆ. ಶಿವರಾತ್ರಿ ದಿನ ರಾತ್ರಿ ಎಲ್ಲರೂ ಜಾಗರಣೆ ಮಾಡಬೇಕು, ನಿರಂತರವಾಗಿ ಶಿವನ ಆರಾಧನೆ ಮಾಡ್ತಾ ಇರಬೇಕು ಅಂತ ಹೀಗೆಲ್ಲ ಇದೆ ನೋಡಿ. ಅದು ಸ್ವಲ್ಪ ಮಟ್ಟಕ್ಕೆ ಸರಿ, ಸ್ವಲ್ಪ ಮಟ್ಟಕ್ಕೆ ಸರಿ ಇಲ್ಲ. ನೋಡಿ ವೀಕ್ಷಕರೇ, ಇಲ್ಲಿ ನಮ್ಮನ್ನು ನಾವೇ ಒಂದು ಪ್ರಶ್ನೆ ಕೇಳ್ಕೋಬೇಕಾಗತ್ತೆ. ಈ ರೀತಿ ನಿಜವಾಗ್ಲೂ ಇಡೀ ರಾತ್ರಿ ಎದ್ದಿರೋದಕ್ಕೆ ಆಗುತ್ತಾ? ಏಕಾಗ್ರತೆಯಿಂದ ಜಪ ಮಾಡೋಕ್ಕಾಗುತ್ತಾ? ಅದರಲ್ಲೂ ಉಪವಾಸ ಮಾಡಿಕೊಂಡು ಖಾಲಿ ಹೊಟ್ಟೆಯಲ್ಲಿ? ಖಂಡಿತವಾಗಿ ಬಹುಮತವಾಗಿ ಇದು ಸಾಧ್ಯ ಇಲ್ಲ ವೀಕ್ಷಕರೇ. ಅದರಲ್ಲೂ ಅನಾರೋಗ್ಯದಿಂದ ಬಳಲ್ತಾ ಇರೋರಿಗೆ ಹಾಗೂ ವೃದ್ಧರಿಗೆ ಖಂಡಿತ ಇದು ಸಾಧ್ಯನೇ ಇಲ್ಲ. ಹಾಗೆಯೇ ನನಗೆ ತಿಳಿದ ಮಟ್ಟಕ್ಕೆ ಕೆಲವರು ಸುಮ್ಮನೆ ಎಂಜಾಯ್ ಮಾಡಬೇಕು ಅಂತ ಶಿವರಾತ್ರಿ ಹಬ್ಬನ ಜಾಗರಣೆ ಅಂತ ಹೇಳ್ಕೊಂಡು ಏನು ಮಾಡ್ತಾರೆ ಅಂದರೆ, TV ನೋಡೋದು, ಕಾರ್ಡ್ಸ್ ಆಡೋದು, ಆಮೇಲೆ ಕೂತ್ಕೊಂಡು ಕುಡಿತಾ ಇರೋದು, ಈ ರೀತಿ ಎಲ್ಲ ವಿಚಿತ್ರವಾಗಿ ಕೆಲವರು ಆಚರಣೆ ಮಾಡುವಂಥದ್ದು ಇರುತ್ತದೆ. ಅದು ಆ್ಯಕ್ಚುಲಿ ಭಾಳ ತಪ್ಪಾಗತ್ತೆ, ಶಿವನಿಗೆ ಅವಮಾನ ಮಾಡ್ದಂಗಾಗತ್ತೆ. ಈ ರೀತಿ ಜಾಗರಣೆ ಮಾಡಿದರೆ ಕರ್ಮಗಳು ಇನ್ನಷ್ಟು ಹೆಚ್ಚುತ್ತೆ. ಖಂಡಿತವಾಗಿ ಶಿವರಾತ್ರಿ ಪೂರ್ತಿ ಜಾಗರಣೆ ಮಾಡಲೇಬೇಕು ಅಂತ ಯಾವುದು ನಿಬಂಧನೆ ಇಲ್ಲ. ಯಾವುದೇ ಪೂಜೆ ಪರಿಹಾರ ಈ ರೀತಿ ಮಾಡಬೇಕಾದ್ರೆ ಒಂದು ವಿಷಯ ನೀವೆಲ್ಲ ತಿಳ್ಕೊಳ್ಳೇಬೇಕು. ಏನಂದರೆ, ದೇಹನ ಹಾಗೂ ಮನಸ್ಸನ್ನು ಕಠಿಣವಾಗಿ ದಂಡಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ನಿಯಮಗಳನ್ನು ಪಾಲಿಸಿದರೆ ಅದು ಸಾಕದು. ಪ್ರಥಮವಾಗಿ ಶಿವರಾತ್ರಿಗೆ 3 ದಿನದ ಮುಂಚೆ ಹಾಗೂ ಶಿವರಾತ್ರಿ ಆದಮೇಲೆ ಮುಂದಿನ ಏಕಾದಶಿ ಪುಷ್ಯ ನಕ್ಷತ್ರದ ದಿನವರೆಗೂ, ಅಂದರೆ ಮಾರ್ಚ್ 10ನೇ ತಾರೀಕುವರೆಗೂ, ಸೋಮವಾರದವರೆಗೂ ಸಸ್ಯಾಹಾರ ಮಾತ್ರ ಸೇವಿಸಿದರೆ ಅದು ಭಾಳ ಒಳ್ಳೆಯದು. ಹಾಗೆಯೇ 3 ದಿನದ ಮುಂಚೆ ಹಾಗೂ 3 ದಿನದ ನಂತರ ದಂಪತಿಗಳು ಬ್ರಹ್ಮಚರ್ಯ ಪಾಲನೆ ಮಾಡಿದ್ರೆ ಬಹಳ ಒಳ್ಳೆಯದು. ಅದು ಮಾಡಲೇಬೇಕು ಅಂತ ಕೆಲವು ಗ್ರಂಥಗಳಲ್ಲಿ ಹೇಳ್ತಾರೆ.
ಇಲ್ಲಿ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತೀನಿ. ಈ ಬಾರಿ ಮಾರ್ಚ್ 10ನೇ ತಾರೀಕು ಏಕಾದಶಿ ಪುಷ್ಯ ನಕ್ಷತ್ರದ ದಿನ, ಶಿವರಾತ್ರಿಯಷ್ಟೇ ಶ್ರೇಷ್ಠ ಹಾಗೂ ಪವಿತ್ರವಾದ ದಿನ. ಈಗ ನಾನು ಶಿವರಾತ್ರಿ ದಿನ ಏನು ಮಾಡಬೇಕು ಅಂತ ಹೇಳ್ತೀನೋ ಆ ದಿನ ಕಾರಣಾಂತರಗಳಿಂದ ನಿಮಗದು ಮಾಡೋಕ್ಕಾಗಿಲ್ಲ ಅಂದರೆ ಈ ಪರಿಹಾರಗಳೆಲ್ಲ ಮಾರ್ಚ್ 10ನೇ ತಾರೀಕು ಸೋಮವಾರ ನೀವು ಮಾಡಿದರೆ ಅಷ್ಟೇ ಒಳ್ಳೆಯ ಫಲಗಳು ನಿಮಗೆ ಲಭ್ಯ ಆಗುತ್ತೆ. ಕೆಲವು ಪವಿತ್ರವಾದ ದಿನಗಳಿಗೆ ಒಂದು ಅದ್ಭುತವಾಗಿರುವಂಥದ್ದು ವೈಜ್ಞಾನಿಕ ತಳಹದಿ ಇರುತ್ತೆ ವೀಕ್ಷಕರೇ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷ ತ್ರಯೋದಶಿ ಇಂಥ ಒಂದು ಅತಿ ಪವಿತ್ರವಾದ ದಿನ ಅಂದರೆ ಮಹಾಶಿವರಾತ್ರಿ. ಬಹಳ ಜನಕ್ಕೆ ಒಂದು ಗೊಂದಲ ಇದೆ, ಯಾಕೆ ಶಿವರಾತ್ರಿ ಈ ದಿನನೇ ಇರಬೇಕು ಅಂತ. ನೋಡಿ ವೀಕ್ಷಕರೇ, ಕೆಲವು ಪುರಾಣಗಳು ಹಾಗೂ ಗ್ರಂಥಗಳ ಪ್ರಕಾರ, ಅದರಲ್ಲೂ ಪ್ರಮುಖವಾಗಿ ಲಿಂಗ ಪುರಾಣದ ಪ್ರಕಾರ ಮತ್ತು ಶಿವಪುರಾಣದ ಪ್ರಕಾರ ಶಿವರಾತ್ರಿ ಅಂದರೆ ಸಾಕ್ಷಾತ್ ಪರಮಶಿವನ ಜನ್ಮದಿನ ಅಂತ ಕೆಲವು ಕಡೆ ಹೇಳ್ತಾರೆ. ಹಾಗೇನೆ ಇನ್ನೊಂದು ಅರ್ಥ ಏನು ಬರುತ್ತೆ ಅಂದರೆ, ಈ ದಿನ ಶಿವ ಪಾರ್ವತಿದು ಕಲ್ಯಾಣ ಆಗಿದ್ದ ದಿನ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಏನು ಹೇಳ್ತಾರೆ ಅಂದರೆ, ಪರಮಶಿವನ ಮೊದಲ ತಾಂಡವ ನೃತ್ಯ ಶುರುವಾಗಿದ್ದು ಈ ದಿನ ಅಂತಲೇ ಹೇಳ್ತಾರೆ. ಹಾಗೆಯೇ ಶಿವ ಹಾಗೂ ಶಕ್ತಿಯ ಮಿಲನ ಆಗಿ ಸೃಷ್ಟಿ ಕೂಡ ಶುರು ಆಗಿದ್ದು ಅಂತ ಕೆಲವು ಗ್ರಂಥಗಳಲ್ಲಿ ಹೇಳ್ತಾರೆ. ಏನೇ ಇರಲಿ ವೀಕ್ಷಕರೇ, ಈ ದಿನ ಅತಿ ಪವಿತ್ರವಾಗಿರುವಂಥ ದಿನ. ಹಾಗೆಯೇ ಕೆಲವು ಕೆಟ್ಟ ಕರ್ಮಗಳನ್ನು ನಿವಾರಣೆಗೆ ಪರಿಹಾರದ ದಿನ ಕೂಡ ಆಗುತ್ತೆ. ಇನ್ನು 2025 ಫೆಬ್ರವರಿ 26ನೇ ತಾರೀಕು ಸೂರ್ಯೋದಯಕ್ಕೆ, ಇದೆಲ್ಲ ಕರೆಕ್ಟಾಗಿ ದಯವಿಟ್ಟು ನೋಟ್ ಮಾಡಿಕೊಳ್ಳಿ. ಸೂರ್ಯೋದಯಕ್ಕೆ ಒಂದು ಕುಂಡಲಿ ಹಾಕಿದಾಗ ನೋಡಿ ಗ್ರಹ ಸ್ಥಿತಿಗಳು ಈ ರೀತಿಯಲ್ಲಿರುತ್ತೆ. ಪ್ರತಿ ಶಿವರಾತ್ರಿ ಅಥವಾ ಪ್ರತಿ ದೀಪಾವಳಿ ಆಗಲಿ ಅಥವಾ ಸಂಕ್ರಾಂತಿ ಆಗಲಿ, ನಾವು ಆ ಸೂರ್ಯೋದಯಕ್ಕೆ ಒಂದು ಕುಂಡಲಿ ಹಾಕಿದಾಗ ಆ ದಿನದ ವಿಶೇಷ ಏನು ಅಂತ ನಮ್ಗೆ ಗೊತ್ತಾಗುತ್ತೆ. ಈ ಬಾರಿ ಶಿವರಾತ್ರಿ ದಿನ ವಿಶೇಷವಾದ ಗ್ರಹ ಸಂಯೋಜನೆಗಳನ್ನ ನಾವು ನೋಡ್ಬೋದು. ಅತಿ ವಿಶೇಷವಾಗಿರುವಂಥದ್ದು ಇದು. ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಿದ್ದ ವಿಷಯಕ್ಕೆ ಬಹಳ ಒಳ್ಳೆಯದು ವೀಕ್ಷಕರು. ಈ ಸರ್ತಿ ಕುಂಭ ಲಗ್ನ ಇರುತ್ತೆ. ಲಗ್ನದಲ್ಲಿ ಲಗ್ನಾಧಿಪತಿ ಶನಿ ಇರ್ತಾನೆ. ಇದು ಶನಿಯ ಮೂಲ ತ್ರಿಕೋಣ ರಾಶಿನೂ ಆಗುತ್ತೆ. ಸಪ್ತಮಾಧಿಪತಿ ರವಿ, ಪಂಚಮ ಹಾಗೂ ಅಷ್ಟಮಾಧಿಪತಿ ಬುಧ, ಮೀನದಲ್ಲಿ ಉಚ್ಚ ಶುಕ್ರ ಹಾಗೂ ರಾಹು, ಚತುರ್ಥದಲ್ಲಿ ನೋಡಿ, ಚತುರ್ಥ ಕೂಡ ಒಂದು ಮೋಕ್ಷ ಸ್ಥಾನ ಅಂತ ಹೇಳ್ತೀವಿ. ಅಂದರೆ ವೃಷಭದಲ್ಲಿ ಗುರು, ಪಂಚಮದಲ್ಲಿ ಅಥವಾ ಪೂರ್ವ ಪುಣ್ಯಸ್ಥಾನದಲ್ಲಿ ಅಂದರೆ ಮಿಥುನದಲ್ಲಿ ಕುಜ ಇರ್ತಾನೆ. ಕುಜ ಬಂದು ಅಲ್ಲಿಂದ ಕರ್ಮಸ್ಥಾನಾಧಿಪತಿ ಆಯಿತು. ಕರ್ಮಸ್ಥಾನಾಧಿಪತಿಯಾಗಿ ಪಂಚಮದಲ್ಲಿದ್ದರೆ ಅದು ಬಹಳ ವಿಶೇಷವಾಗಿರುವಂಥ ಯೋಗ. ಅಷ್ಟಮದಲ್ಲಿ, ಅಷ್ಟಮ ಕೂಡ ಒಂದು ಮೋಕ್ಷ ಸ್ಥಾನ ಅಂತ ನಾವು ಹೇಳ್ತೀವಿ. ಆಧ್ಯಾತ್ಮಿಕ ಛಾಯಾಗ್ರಹ ಕೇತು ಅಲ್ಲಿ ಕೂತಿರುತ್ತೆ. ಮೋಕ್ಷಕ್ಕೂ ಕೇತುಗೂ ಅವಿನಾಭಾವ ಸಂಬಂಧ. ಷಷ್ಠ್ಯಾಧಿಪತಿ ಚಂದ್ರ 12ನೇ ಮನೆಯಲ್ಲಿ, 12ನೇ ಮನೆಗೆ ಅಂತಿಮ ಮೋಕ್ಷಸ್ಥಾನ ಅಂತ ಹೇಳ್ತೀವಿ. ಈ ರೀತಿಲಿರುತ್ತೆ. ಈ ಕುಂಡಲಿಯಲ್ಲಿ ಬಹಳ ವಿಶೇಷ ಯೋಗ ಇದೆ.
ಎರಡು ಶುಭಗ್ರಹಗಳು ಗುರು ಹಾಗೂ ಶುಕ್ರ ಬಹಳ ಉತ್ತಮ ಸ್ಥಾನದಲ್ಲಿರ್ತಾರೆ. ಗುರು ಶುಕ್ರನ ಮನೆಯಲ್ಲಿ, ಶುಕ್ರ ಗುರುವಿನ ಮನೆಯಲ್ಲಿ ಅದ್ಭುತ ಪರಿವರ್ತನೆ ಯೋಗ ಉಂಟಾಗಿದೆ. ಹಾಗೇನೆ 3 ಮೋಕ್ಷ ಸ್ಥಾನಗಳಲ್ಲೂ ಅದ್ಭುತ ಗ್ರಹ ಸಂಯೋಜನೆ ಇದೆ. ಚತುರ್ಥದಲ್ಲಿ ಗುರು, ಅಷ್ಟಮದಲ್ಲಿ ಕೇತು ಹಾಗೂ 12ನೇ ಮನೆಯಲ್ಲಿ ಅಂದರೆ ಪ್ರಮುಖ ಮೋಕ್ಷ ಸ್ಥಾನದಲ್ಲಿ ಚಂದ್ರ ಇರ್ತಾನೆ. ಈ ಗ್ರಹ ಸಂಯೋಜನೆಗೆ ಯೋಗಕ್ಕೆ ಹೆಸರು ಮೋಕ್ಷ ಯೋಗ ಅಂತ ವೀಕ್ಷಕರೇ. ನೋಡಿ ವೀಕ್ಷಕರೇ, ಯಾರ ಜಾತಕದಲ್ಲಿ ಈ ರೀತಿ ಗ್ರಹಸ್ಥಿತಿ ಇರುತ್ತೋ ಅದು ಸ್ವಲ್ಪ ಸಣ್ಣ ಪುಟ್ಟ ಬದಲಾವಣೆ ಇರುತ್ತೆ, ಅವರಿಗೆ ಪರಮಾತ್ಮನ ದರ್ಶನ ಆಗುತ್ತೆ ಅಂತ ನಮ್ಮ ಗ್ರಂಥಗಳಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗೂ ಮೋಕ್ಷ ಪ್ರಾಪ್ತಿ ಕೂಡ ಆಗುತ್ತೆ. ಇದು ಮನುಷ್ಯನಿಗೆ, ಅಂಥ ಮನುಷ್ಯನಿಗೆ ಕಡೆ ಜನ್ಮ ಅಂತಲೂ ಕೆಲವು ಆಧಾರಿತ ಗ್ರಂಥಗಳಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಎಷ್ಟು ಅದೃಷ್ಟವಂತ ನೋಡಿ ಹೀಗಾದರೆ. ಹಾಗೆಯೇ ವಿಶೇಷವಾಗಿ ಈ ಶಿವರಾತ್ರಿ ದಿನ ಕೆಲವು ದೇವತಾ ಕಾರ್ಯಗಳು ಮಾಡಿದರೆ ನಮ್ಮ ಕರ್ಮಗಳು ಕರಗಿ ಮುಂದಕ್ಕೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ವೀಕ್ಷಕರೇ. ಎಲ್ರಿಗೂ ಏನೇನೋ ಆಸೆಗಳಿರುತ್ತೆ, ಬಟ್ ಮೋಕ್ಷ ಅಂತ ಹೇಳಿದ್ರೆ ಅವ್ರಿಗೆ ಅರ್ಥವಾಗುವುದಿಲ್ಲ. ಆದರೆ ಮನುಷ್ಯನಿಗೆ ಈ ಮೋಕ್ಷ ಅನ್ನೋದು ಬಹಳ ಮುಖ್ಯ. ನಾನಾ ರೀತಿಯ ಕಷ್ಟಗಳು ದೂರ ಆಗುತ್ತೆ. ಇವಾಗ ನಾನು ಹೇಳೋ ಪರಿಹಾರ ಮಾಡಿಕೊಂಡ್ರೆ ಅಥವಾ ಕಡಿಮೆ ಆಗ್ಬೋದು. ವಿಚಿತ್ರ ಕಾಯಿಲೆಗಳಿರ್ತಲ್ಲ ಅವ್ರಿಗೆ ದಾರಿ ಕಾಣುತ್ತೆ. ಹೊಸ ವೈದ್ಯಕೀಯದ್ದು ಏನಾದರೂ ವಿಶ್ಲೇಷಣೆಗಳು ಗೊತ್ತಾಗ್ಬೋದು, ಅಥವಾ ತಾನೇಗೆ ಅದು ಕಡಿಮೆ ಆಗ್ಬೋದು. ಒಟ್ಟಲ್ಲಿ ದಾರಿಗಳು ಕಾಣುತ್ತೆ. ಆಮೇಲೆ ಇದೆಲ್ಲ ಶಿವಪುರಾಣದಲ್ಲಿ ಭಾಳ ಸ್ಪಷ್ಟವಾಗಿ ತಿಳಿಸ್ತಾರೆ. ಈಗ ನಾನು ಹೇಳ್ತಾ ಇರೋದು ಸತ್ಯವಾದ ಮಾತು ವೀಕ್ಷಕರೇ. ನೋಡಿ, ನಮ್ಮ ಮೆಟೀರಿಯಲಿಸ್ಟಿಕ್ ಲೈಫ್ ಅಂದರೆ ನಮ್ಮ ಭೌತಿಕ ಜೀವನಕ್ಕೆ ಏನೇನೋ ಪರಿಹಾರಗಳನ್ನ ನಾವು ಮಾಡ್ಕೊಳ್ತಾ ಇರ್ತೀವಿ. ಆದರೆ ಯಾರೂ ಕೂಡ ಆಧ್ಯಾತ್ಮದ ಮುನ್ನಡೆಗೆ ಹಾಗೂ ಮೋಕ್ಷ ಪ್ರಾಪ್ತಿಗೆ ಅಷ್ಟು ಆಸಕ್ತಿ ತೋರಲ್ಲ. People are religious but not spiritual ವೀಕ್ಷಕರೇ. ದೇವಸ್ಥಾನಕ್ಕೆ ಹೋಗ್ತೀರಾ, ಪೂಜೆ ಮಾಡ್ತೀರಾ, ಅದು ಮಾಡ್ತೀರಾ, ಇದು ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಆದರೆ ಆಧ್ಯಾತ್ಮಿಕ ಚಿಂತನೆ ಅಂತ ಯಾರು ಮಾಡ್ತಾರೆ ಹೇಳಿ? ಅಂದರೆ ಇಲ್ಲಿ ಜ್ಞಾನಯೋಗ ಅಂತ ಸ್ವಲ್ಪ ಬರುತ್ತೆ, ಅದ್ರ ಬಗ್ಗೆನೂ ಸ್ವಲ್ಪ ವಿಶ್ಲೇಷಣೆ ಮುಂದಿನ ಸಂಚಿಕೆಗಳು ಕೊಡ್ತೀನಿ. ಬರೀ ನಾವು ಫಿಸಿಕಲ್ ಆಗಿ ಐಡಲ್ ವರ್ಷಿಪ್ ಅಂತೀವಲ್ಲ ಹೇಳ್ತಿಲ್ಲ, ಅದು ಸ್ವಲ್ಪ ಮಟ್ಟಕ್ಕೆ ಸರಿ ಅದು. ಬಟ್ ಹಿಂದಿನ ಕಾಲದಲ್ಲಿ ಮಹಾತ್ಮರು ಏನು ಹೇಳಿದ್ರು, idol worship is idle worship ಅಂದರು. ಅಂದರೆ IDOL becomes IDLE ಅಂತ. ಅದಕ್ಕೆ ಏನಾಗ್ತಾನೆ ಅಂದರೆ, ಏನಾಗ್ಲಿ ಹೇಳ್ತಾರೆ ಅಂದರೆ ಸಗುಣೋಪಾಸನ ಅಂತ ಹೇಳ್ತಾರೆ. ಬಟ್ ನಮ್ಮ ಗ್ರಂಥಗಳು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಕೊನೆಗೆ ನೀವು ನಿರ್ಗುಣೋಪಾಸನಕ್ಕೆ ಹೋಗ್ಬೋದ್ರೆ, ಸಗುಣೋಪಾಸನ ಅಂದರೆ ದೇವರಿಗೆ ಒಂದು ರೂಪ ಕೊಟ್ಟು ನೋಡೋದು, ನಿರ್ಗುಣೋಪಾಸನ ಅಂದರೆ ರೂಪ ಇಲ್ಲದೆ ನೋಡೋದು ಅಂತ. ಅದಕ್ಕೆ ಹಿಂದೆ ಒಂದು ಬಹಳ ವರ್ಷಗಳಿಂದ ಒಂದು ಎಪಿಸೋಡ್ ಹೇಳಿದೆ, ನೀಲಬಿಂದು ಅಂತ, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತೀನಿ.
ಇನ್ನೊಂದೇನಾಗುತ್ತೆ ಅಂದರೆ, ಯಾರೂ ಕೂಡ ಏನಾದರೂ ಒಳ್ಳೆಯದಾದರೆ ಪರಮಾತ್ಮನಿಗೆ thanks ಅನ್ನೋದು ಹೇಳೋದೇ ಇಲ್ಲ. ಮನುಷ್ಯರಿಗೂ ಹೇಳಲ್ಲ ಬಿಡಿ, ಎಲ್ಲ ಮಾಡಿಸ್ಕೊಂಡ್ಬಿಡ್ತಾರೆ, ಅದು ಬೇರೆ ವಿಷಯ. ಪರಮಾತ್ಮನಿಗೆ ನಮಗೆ ಏನು ಒಳ್ಳೆಯದಿದೆಯೋ ಅದಕ್ಕೆ ಧನ್ಯವಾದ ದಿನನಿತ್ಯ 2 ಬಾರಿ ಅರ್ಪಿಸ್ಬೇಕಾಗತ್ತೆ. ಈ ವಿಷಯ ಯಾರು ಹೇಳ್ತಾರೆ ಅಂದರೆ, ಮಹಾಭಾರತದ ಯುದ್ಧದ ನಂತರ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಭೀಮನಿಗೆ ಹೇಳ್ತಾರಂತೆ. ನಮ್ಮ ಕೆಟ್ಟ ಕರ್ಮಗಳು ಕರಗೋದು ಬಹಳ ಕಷ್ಟ ವೀಕ್ಷಕರೇ. ಆ ಕರ್ಮಗಳು ಬಂದು ಒಂಥರ ಜಾಡ್ ಹಿಡ್ದಂಗೆ ಇಟ್ಕೊಂಡ್ಬಿಟ್ಟಿರುತ್ತೆ, ಕರೆ ಕಟ್ದಂಗೆ ಕಟ್ಬಿಡುತ್ತೆ, ಅದು ಹೋಗೋದೇ ಅಲ್ಲ. ಅದು ಕೆಟ್ಟ ಕರ್ಮಗಳು ನಾವು ತರಿಸ್ಕೊಳ್ಳೋದು ಬಹಳ ಸುಲಭ, ಆದರೆ ಅಳಿಸ್ಕೊಳ್ಳೋದು ಬಹಳ ಕಷ್ಟ. ಕೆಟ್ಟ ಕರ್ಮಗಳು ಕರಗಲ್ಲ ಅಂದರೆ ನಮಗೆ ಏನಾಗುತ್ತೆ ಅಂದರೆ, ಯಾವಾಗಲೂ ದುಃಖ ಇರುತ್ತೆ, ಕಾಯಿಲೆ ಮೇಲೆ ಕಾಯಿಲೆ ಬರ್ತಾ ಇರುತ್ತೆ, ಎಲ್ಲರ ಜೊತೆಲಿ ಜಗಳಗಳು, ಶತ್ರುಬಾಧೆ, ಊಟ ಮಾಡೋಕ್ಕಾಗದೇ ಇರುವಂಥ ಕಾಯಿಲೆಗಳು, ಮಕ್ಕಳಲ್ಲಿ ಅನಾರೋಗ್ಯ, ಮಕ್ಕಳಿಂದ ಹಿಂಸೆ ಆಗೋದು ಅಥವಾ ನಮ್ಮ ಹಿರಿಯರಿಂದ ಹಿಂಸೆ ಆಗೋದು, ಹೀಗೆ ನಾನಾ ರೀತಿ ಬಾಧೆಗಳು ಎಷ್ಟು ಜನ್ಮಗಳಾದರೂ, ಎಷ್ಟು ಜನ್ಮ ನೀವು ತೆಗೆದ್ರೂ ಎತ್ತಿದ್ರೂ ಅದು ತಪ್ಪಿದ್ದಲ್ಲ ಅದು. ಅದಕ್ಕೆ ಯಾವಾಗಲೂ ಕರ್ಮಗಳನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಒಂದೇ ದಾರಿ ಹೇಳೋದು, ಮೊದಲನೇದಾಗಿ ಇನ್ನೊಬ್ಬರಿಗೆ ನೀವು ಸಹಾಯ ಎಲ್ಲ ಮಾಡೋದು ಬಿಟ್ಬಿಡಿ. ಅಹಿಂಸಾ ಪರಮೋ ಧರ್ಮ, ಇನ್ನೊಬ್ರು ಹಿಂಸೆ ಕೊಡಬಾರ್ದಂತೆ, ಮಾನಸಿಕವಾಗಿ ದೈಹಿಕವಾಗಿ ಯಾವುದೇ ರೀತಿಯಲ್ಲಿ ಹಿಂಸೆ ಕೊಡಬಾರ್ದು ಅಂತ ಹೇಳ್ತಾರೆ. ಆ ಹಿಂಸೆ ಕೊಟ್ಟರೆ ಇಷ್ಟಿರೋ ಕರ್ಮ ಇಷ್ಟಾಗ್ಬಿಡುತ್ತೆ. ಪರಮಾತ್ಮನಿಗೆ ಧನ್ಯವಾದ ಹೇಳ್ತಾ ಇದ್ದರೆ ನಮಗೆ ಈ ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ ಅಂತ ಕಲಿಸಂತಾರಣ ಉಪನಿಷತ್ತಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಹೀಗಾಗಿ ಕೆಲವು ಶಕ್ತಿಯುತ ಪುಣ್ಯ ದಿನಗಳಲ್ಲಿ ಕೆಲವು ಪರಿಹಾರಗಳನ್ನು ನಾವು ನಿರ್ದಿಷ್ಟ ರೀತಿಯಲ್ಲಿ ಮಾಡಿಕೊಂಡ್ರೆ ಕೋಟಿ ಜನ್ಮಂ ಕೃತಂ ಪಾಪಂ, ಕೋಟಿ ಜನ್ಮದ ಕರ್ಮಗಳು ಸುಟ್ಟು ಹೋಗುತ್ತೆ. ಅದು ಕಲಿಯುಗದಲ್ಲಂತೂ ಆ ಕರ್ಮಗಳು ಸುಟ್ಕೊಳ್ಳೋದು ಬಹಳ ಸುಲಭ ಅಂತ ಹೇಳ್ತಾರೆ. ಮೊದಲನೇದಾಗಿ ಏನು ಹೇಳ್ತಾರೆ ಅಂದರೆ ಜಪಗಳು ಮಾಡಿ ಅಂತ ಹೇಳ್ತಾರೆ, ಯಜ್ಞಾನಾಂ ಜಪಯಜ್ಞೋಸ್ಮಿ ಅಂತ. ಇನ್ನೊಂದು ಅತಿ ನೋಡಿ, ಅಂಥ ಅತಿ ಶಕ್ತಿಯುತ ದಿನಾನೇ ಅಂದರೆ ಫೆಬ್ರವರಿ 26ನೇ ತಾರೀಕು ಸಂಭವಿಸುವ ಮಹಾಶಿವರಾತ್ರಿ. ಇದಕ್ಕೆ ಹೆಸರು ಮೋಕ್ಷ ಶಿವರಾತ್ರಿ ಅಂತ ಬರುತ್ತೆ. ನೋಡಿ ವೀಕ್ಷಕರೇ, ಹೋದ ಸರ್ತಿ ನಾನು ಶಿವರಾತ್ರಿ ಬಗ್ಗೆ ಸಂಚಿಕೆಯನ್ನು ಮಾಡಿದಾಗ ಅದಕ್ಕೆ ಸುನಾಫಾ ಶಿವರಾತ್ರಿ ಅಂತ ಹೇಳಿದೆ, ಅಂದರೆ ಯೋಗ ಉಂಟಾಗಿತ್ತು. ಬಟ್ ಈ ಬಾರಿ ಇದು ಮೋಕ್ಷ ಶಿವರಾತ್ರಿ ಅಂತ, ಇದೆಲ್ಲ ಅಪರೂಪಕ್ಕೆ ಬರುವಂಥದ್ದು, ಪ್ರತಿ ಶಿವರಾತ್ರಿಗೆ ಬರೋದಿಲ್ಲ ಅದು. ಮೊದಲನೇದಾಗಿ ಈ ದಿನ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅಂತ ನಾನು ನಿಮ್ಗೆ ತಿಳಿಸ್ತೀನಿ. ಆಧ್ಯಾತ್ಮಿಕ ಚಿಂತನೆಗೆ, ಕೆಟ್ಟು ಕರ್ಮಗಳು ಕರಗಿ ಹೋಗೋದಕ್ಕೆ ಹಾಗೂ ಸ್ವಲ್ಪ ಮಟ್ಟಿಗೆ ಭೌತಿಕ ಜೀವನದ ಸಮಸ್ಯೆಗಳಿಗೂ ಈ ಮಹಾಶಿವರಾತ್ರಿ ಅತಿ ಶ್ರೇಷ್ಠ ಹಾಗೂ ಶಕ್ತಿಯುತ.
ಈಗಾಗಲೇ ಹೇಳಿದ ಹಾಗೆ 2025 ಫೆಬ್ರವರಿ 26ನೇ ತಾರೀಕು ಸಂಭವಿಸುವ ಮಹಾಶಿವರಾತ್ರಿಯ ಇನ್ನೊಂದು ಹೆಸರೇ ಮೋಕ್ಷ ಶಿವರಾತ್ರಿ ಅಂತ. ಈ ದಿನ ನೋಡಿ, ಕರೆಕ್ಟಾಗಿ ಗಮನಿಸ್ಕೊಳ್ಳಿ ವೀಕ್ಷಕರೇ, ಸೂರ್ಯೋದಯಕ್ಕೆ 1 ಗಂಟೆ ಮುಂಚಿತವಾಗಿ ಅಥವಾ ನಿಮಗೆ ಇಷ್ಟಿದ್ರೆ 2 ಗಂಟೆ ಮುಂಚಿತವಾಗಿ ಎದ್ದು ಸ್ನಾನಾದಿ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ವೃದ್ಧರು ಹಾಗೂ ಅನಾರೋಗ್ಯದಿಂದ ಬಳಲ್ತಾ ಇರೋರು ಇನ್ನು ಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಎದ್ದೇಳ್ಬೋದು. ಹಾಗೆಯೇ ಅವರೆಲ್ಲ ಬೇಕಾದ್ರೆ ಸ್ವಲ್ಪ ಕಾಫಿನೋ ಟೀನೋ ಹಾಲನ್ನು ಸೇವಿಸ್ಬೋದು. ನೋಡಿ, ಪಂಚಮಾಧಿಪತಿ ಅಂದರೆ ಪೂರ್ವ ಪುಣ್ಯಸ್ಥಾಧಿಪತಿ ಬುಧ ಲಗ್ನದಲ್ಲಿದ್ದಾನೆ. ಲಗ್ನಾಧಿಪತಿ ಶನಿ ಜೊತೆಯಲ್ಲಿ ಕೂತಿರೋದು ಬಹಳ ವಿಶೇಷ. ಬುಧನಿಗೆ ಅಧಿಪತಿ ಬಂದು ಮಹಾವಿಷ್ಣು, ಹಾಗೆಯೇ ಶನಿಗೆ ಅಧಿಪತಿ ಬಂದು ಸಾಕ್ಷಾತ್ತು ಶಿವ. ಹೀಗಾಗಿ ಈ ದಿನ ಸಂಜೆ ಸ್ವಲ್ಪ ಮಹಾವಿಷ್ಣುವಿನ ಆರಾಧನೆ ಕೂಡ ಮಾಡಬೇಕಾಗತ್ತೆ ನಿಮಗೆ ಮೋಕ್ಷ ಪ್ರಾಪ್ತಿ ಆಗಬೇಕು ಅಂದರೆ. ಈ ದಿನ ಬೆಳಗ್ಗೆ ಸ್ನಾನ ಆದಮೇಲೆ ಮೊದಲು ಶಿವನ ಗುಡಿಗೆ ಹೋಗಿ ಅಲ್ಲಿ ಸ್ವಲ್ಪ ಬಿಲ್ಪತ್ರೆ, ತುಂಬೆ ಹೂವು, 7 ಬೆಲ್ಲದ ಅಚ್ಚು, 12 ವೀಳ್ಯದೆಲೆ, ಸ್ವಲ್ಪ ಅಡಿಕೆ ಹಾಗೂ ಸ್ವಲ್ಪ ಹಾಲು ಹಾಗೂ ಮೊಸರು ಇಷ್ಟನ್ನು ಶಿವನಿಗೆ ಅಂದರೆ ದೇವಸ್ಥಾನಕ್ಕೆ ಅರ್ಪಿಸಿ. ಅರ್ಚನೆ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆದರೆ ಅನುಕೂಲವಾಗಿದ್ದು ಅರ್ಚಕರೇ ಅರ್ಚನೆ ಮಾಡಿಕೊಟ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ. ಅರ್ಚಕರಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ. ಯಾಕೆಂದರೆ ಆ ದಿನ ಶಿವನ ದೇವಾಲಯದ ಅರ್ಚಕರಿಗೆ ಬಹಳ ಬಹಳ ಒತ್ತಡಗಳಿರುತ್ತೆ. ಅರ್ಚಕರು ಕೂಡ ದೇವರ ಅಂಶ ಅಂತ ನಾವು ಭಾವಿಸಬೇಕಾಗತ್ತೆ. ಆ ನಂತರ ದೇಗುಲದಲ್ಲೇ ಕುಳಿತು ಓಂ ನಮಃ ಶಿವಾಯ ಮಂತ್ರವನ್ನು 300 ಬಾರಿ ಜಪಿಸಿ. ಇದಾದ ನಂತರ ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ಉತ್ತರಾಭಿಮುಖ ರುದ್ರ ಮಂತ್ರವನ್ನು 108 ಬಾರಿ ಜಪಿಸಿ. ಈ ರುದ್ರ ಮಂತ್ರ ಭಾಳ ಶಕ್ತಿಯುತ ಮಂತ್ರ, ಹೀಗೆ ಬರುತ್ತೆ: ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಮತ್ತೊಮ್ಮೆ ಹೇಳ್ತೇವೆ ವೀಕ್ಷಕರೇ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಆ ನಂತರ ಸ್ವಲ್ಪ ಆಹಾರ ಸೇವಿಸ್ಬೋದು ನೀವು. ಮತ್ತೆ ಸಂಜೆ 4 ಗಂಟೆ ನಂತರ ಕೈಕಾಲು ತೊಳ್ಕೊಂಡು ವಿಷ್ಣುವಿನ ಯಾವುದೇ ರೂಪದ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಶ್ರೀರಾಮ, ಕೃಷ್ಣ, ವೆಂಕಟೇಶ್ವರ, ರಂಗನಾಥ ಸ್ವಾಮಿ, ಸೌಮ್ಯ ನರಸಿಂಹ ಈ ಥರ ದೇಗುಲಗಳಿಗೆ ಹೋಗಿ. ಇಲ್ಲಿ ವಿಷ್ಣು ದೇವಾಲಯದಲ್ಲಿ ತುಳಸಿ, 12 ಬಾಳೆಹಣ್ಣು, ಈ ನಂಬರ್ ಕರೆಕ್ಟಾಗಿ ಕೊಡಿ ವೀಕ್ಷಕರೇ, 12 ವೀಳ್ಯದೆಲೆ, ಸ್ವಲ್ಪ ಅಡಿಕೆ, 2 ತೆಂಗಿನಕಾಯಿ, ಸ್ವಲ್ಪ ಜೇನುತುಪ್ಪ, ಬಿಳಿ ಹಾಗೂ ಹಳದಿ ಹೂಗಳನ್ನು ಅರ್ಪಿಸಿ. ಆ ನಂತರ ನೀವು ಏನಾದರೂ ಅರ್ಚನೆ ಮಾಡಿಸ್ಕೊಳ್ಳೋದ್ರೆ ಮಾಡಿಸ್ಕೊಳ್ಳಿ, 10 ನಿಮಿಷ ಕೂತ್ಕೊಳ್ಳೋದ್ರೆ ಕೂತ್ಕೊಳ್ಳಿ. ಆ ನಂತರ ಮನೆಗೆ ತೆರಳಿ. ಮನೆಗೆ ಬಂದಮೇಲೆ ಅಷ್ಟಾಕ್ಷರ ಮಂತ್ರವನ್ನು, ಅಂದರೆ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಅರ್ಧ ಅಷ್ಟ, ಅಂದರೆ ಅಷ್ಟ ಅಂದರೆ ಎಷ್ಟು? 8 ಅಂತ, ಅರ್ಧ ಅಷ್ಟ ಅಂದರೆ 4 ಅಂತ. ಸೊ 400 ಬಾರಿ ಜಪಿಸಿ ಉತ್ತರಾಭಿಮುಖವಾಗಿ. ಕೈಯಲ್ಲಾಗದೆ ಆಗೋರು ಸ್ವಲ್ಪ ಉಪವಾಸ ಮಾಡೋಕ್ಕಾದರೆ, ನಿಮಗೆ ಕೆಪಾಸಿಟಿ ಇದ್ದರೆ, ಯಾರಿಗೆ ಆರೋಗ್ಯದ ಸಮಸ್ಯೆಗಳು ಇರುತ್ತೋ ಅವರು ಇದು ಫಾಲೋ ಮಾಡೋಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಿಮಗೆ ಕೆಪಾಸಿಟಿ ಇದ್ದು ಮಾಡಬೇಕಂದ್ರೆ ಉಪವಾಸ ಮಾಡೋದಂದರೆ ಮಾಡಿ, ಅದು ನಿಮ್ಮ ಇಷ್ಟ. ಆಗದೆ ಇರೋರು ಲಘು ಸಾತ್ವಿಕ ಆಹಾರ ಸೇವಿಸಿ, ಒಗ್ಗರಣೆ ಇಲ್ಲದೆ ಇರೋ ಮೊಸರನ್ನು ಕೂಡ ಸೇವಿಸ್ಬೋದು. ಆ ಒಗ್ಗರಣೆ ಇಲ್ಲದಿರೋ ಮೊಸರನ್ನಕ್ಕೆ ಮೆಣಸಿನ್ಕಾಯಿ ಎಲ್ಲ ಹಾಕಬಾರ್ದು. ಸಂಪೂರ್ಣ ಉಪವಾಸ ಅವಶ್ಯಕತೆ ಇಲ್ಲ. ಇಚ್ಛಿಸೋರು ಹಾಲು ಹಾಗೂ ಹಣ್ಣು ಸೇವಿಸ್ಬೋದು. ಈ ದಿನ ನೋಡಿ ವೀಕ್ಷಕರೇ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಕರ್ದಿರೋ ಪದಾರ್ಥಗಳು ಅಂದರೆ ಬಜ್ಜಿ, ಬೋಂಡ, ಹಪ್ಪಳ, ಸಂಡಿಗೆ ಹಾಗೂ ಒಗ್ಗರಣೆ ಬೇಡ. ರಾತ್ರಿ ಊಟ ಅಥವಾ ಉಪಹಾರ ಇದರ ಮುಂಚಿತವಾಗಿ ಈಗ ನಾನು ಹೇಳೋ ಶಕ್ತಿಯುತ ಮಂತ್ರವನ್ನು ಉತ್ತರಾಭಿಮುಖ ಅಂದರೆ 108, ಕನಿಷ್ಠ 108 ಬಾರಿ ಜಪಿಸಿ. ಈ ಮಂತ್ರ ಹೀಗೆ ಬರುತ್ತೆ. ಇದೊಂಥರ ರುದ್ರ ಮಂತ್ರ ಬಿಡಿ, ಅದು ರುದ್ರ ಗಾಯತ್ರಿ, ರುದ್ರ ಮಂತ್ರ. ಓಂ ನಮೋ ಭಗವತೆ ರುದ್ರಾಯ ಅಂತ ಬರುತ್ತೆ. ಓಂ ನಮೋ ಭಗವತೆ ರುದ್ರಾಯ ಅಂತ ಇದನ್ನು 108 ಬಾರಿ ಜಪಿಸಿ. ಇದಾದ ನಂತರ ಶಿವನ ಮೋಕ್ಷ ಮಂತ್ರವನ್ನು, ಮಹಾಮೃತ್ಯುಂಜಯ ಮಂತ್ರಕ್ಕೆ ಮೋಕ್ಷ ಮಂತ್ರ ಅಂತಲೂ ಹೇಳ್ತಾರೆ. ಈ ಮಂತ್ರನ 300 ಬಾರಿ ಇದು ಕೂಡ ಉತ್ತರಾಭಿಮುಖವಾಗಿ ಜಪಿಸಿ. ಈ ಮಂತ್ರ ಹೇಗೆ ಬರುತ್ತೆ ಅಂದರೆ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ನನ್ನ ಪ್ರಕಾರ ವೀಕ್ಷಕರೇ, 300 ಬಾರಿಗೆ ಒಂದು 40 ನಿಮಿಷ ಸಾಕಾಗುತ್ತೆ. ದಯವಿಟ್ಟು ಸ್ಪಷ್ಟವಾಗಿ ಆತರ ಇಲ್ಲದೆ ಈ ಮಂತ್ರಗಳನ್ನ ಭಕ್ತಿಯಿಂದ ವೈಖಾರಿಯಲ್ಲಿ ಅಥವಾ ಉಪಾಂಶು ರೀತಿಯಲ್ಲಿ ಜಪಿಸ್ಬೋದು. ಉಪಾಂಶು ಅಂದರೆ ವಿಸ್ಪರಿಂಗ್ ಅಂತ ಹೇಳ್ತೀವಿ. ಅಂದರೆ ಮೆತ್ತಗೆ ತುಟಿ ಮೂಮೆಂಟ್ ಇಟ್ಕೊಂಡು ಕುಸ್ ಕುಸು ಕುಸ್ ಕುಸು ಅಂತ ಮಾತಾಡ್ತಾರಲ್ಲ, ಹಾಗೆ ಹೇಳ್ಕೋಬೋದು ಬೇಕಾದರೆ. ಇನ್ನು ನಿಮ್ಮ ಇಷ್ಟ, ವೈಕಾರಿಗೆ ಮಾಡ್ತಿರೋ ಉಪಾಂಶ ರೀತಿ ಮಾಡ್ತಿರೋ ನಿಮ್ಮ ಇಷ್ಟ. ಮಾನಸಿಕವಾಗಿ ಮಾಡಿದ್ರೆ ಕಾನ್ಸಂಟ್ರೇಷನ್ ಸದ್ಯಕ್ಕಿರೋದಿಲ್ಲ. ದಯವಿಟ್ಟು ಈ ದಿನ ರಾತ್ರಿ 9 ಗಂಟೆ ಒಳಗೆ ಆಹಾರ ಸೇವನೆ ಮಾಡಿ. ಯಾಕಂದರೆ 9 ಗಂಟೆ ಮೇಲೆ ಅದು ರಾಕ್ಷಸ ಕಾಲ ಅಂತ ಗ್ರಂಥಗಳಲ್ಲಿ ಹೇಳ್ತಾರೆ.
ಇನ್ಫ್ಯಾಕ್ಟ್ ದಿನಾಲೂ 9 ಗಂಟೆ ಒಳಗೆ ಮಾಡಿದ್ರೆ ಸಾಕು. ತೀರಾ 6 ಗಂಟೆ ಒಳಗಡೆ ಮಾಡಬೇಕು ಅನ್ನೋದು ನಿಬಂಧನೆ ಹಾಕೋಕ್ಕಾಗಲ್ಲ. ಯಾಕಂದರೆ ಎಷ್ಟೋ ಜನ ಕೆಲಸದ ಬರೋದು 8 ಗಂಟೆ ಆಗುತ್ತೆ, ಅದು ನೋಡ್ಕೊಂಡು ಮಾಡ್ಕೋಬೋದು. ಆ ನಂತರ ಹಾಲು ಸೇವಿಸಿ ಚಿಂತೆಗಳನ್ನು ಬಿಟ್ಟು ಮಲಗಿ 27ನೇ ತಾರೀಕು ಎಂದಿನಂತೆ ನಿಮ್ಮ ದಿನನಿತ್ಯ ಚರ್ಯೆಯನ್ನು ಪಾಲಿಸ್ಕೊಳ್ಳಿ. ವೀಕ್ಷಕರೇ, ಈ ವಿಶೇಷವಾದ ಶಿವರಾತ್ರಿ ಪ್ರಯುಕ್ತ ನಾನು ಹೇಳಿರೋ ಈ ಸರಳ ಪರಿಹಾರ ಖಂಡಿತವಾಗಿ ಮಾಡಿ ಮಹಾದೇವನ ಆಶೀರ್ವಾದಕ್ಕೆ ಪಾತ್ರರಾಗಿ ಮೋಕ್ಷಕ್ಕೆ ದಾರಿ ಮಾಡಿಕೊಳ್ಳಿ, ಪಾಪಕರ್ಮಗಳನ್ನ ಕಳ್ಕೊಳ್ಳಿ. ಹಾಗೆಯೇ ಶಿವರಾತ್ರಿ ದಿನಕ್ಕೆ 3 ದಿನ ಮುಂಚಿತವಾಗಿ ಹಾಗೂ 3 ದಿನದ ನಂತರದವರೆಗೂ ದೂರ ಪ್ರಯಾಣ ಮಾಡದಿದ್ದರೆ ಬಹಳ ಒಳ್ಳೆಯದು. ಈ ಮಿಥುನ, ಕಟಕ, ಕನ್ಯಾ, ಧನುಸ್, ಮಕರ ಹಾಗೂ ಮೀನರಾಶಿಯವರು ಪ್ರತ್ಯೇಕವಾಗಿ ದೂರ ಪ್ರಯಾಣ ಮಾಡಬಾರ್ದು ಆ 3-3 ದಿನಗಳಲ್ಲಿ. ಆಮೇಲೆ ಜಾಗ್ರತೆಯಿಂದ ವರ್ತಿಸಬೇಕಾಗತ್ತೆ. ರಸ್ತೆಯಲ್ಲಿ ನಡಿಬೇಕಾದ್ರೆ ಅಥವಾ ಮೆಟ್ಲು ಹತ್ತಬೇಕಾದ್ರೆ ಅಥವಾ ಬಾಲ್ಕನಿಂದ ಬಗ್ ನೋಡಬೇಕಾದ್ರೆ ಎಲ್ಲ ಬಹಳ ಹುಷಾರಾಗಿರ್ಬೇಕಾಗತ್ತೆ. ಯಾಕಂದರೆ ಈ ರಾಶಿಗಳಿಗೆ ಸ್ವಲ್ಪ ಏನಾದರೂ ಆ ಚತುರ್ದಶಿ ಅಮಾವಾಸ್ಯೆ ಹೊತ್ತಿಗೆ ಏನಾದರೂ ಎಡವಟ್ಟುಗಳಾಗ್ಬೋದು. ಯಾರ ಜೊತೆ ಜಗಳ ಆಡಬಾರ್ದು, ಇಲ್ಲದ್ರೆ ಅಂತರಿಕ್ಷಕ್ಕೆ ಹೋಗಿ ಮನಃಶಾಂತಿ ಕಳ್ಕೊಳ್ತೀರ. ಅವತ್ತು ಒಬ್ಬರ ಜೊತೆ ಮಾತ್ರ ನೀವು ಮಾತಾಡಬೇಕು, ಸಾಕ್ಷಾತ್ ಶಿವನ ಜೊತೆಲಷ್ಟೇ. ಹಾಗೇನೇ ಈ ರಾಶಿಯವರು ಆ 6 ದಿನಗಳಲ್ಲಿ ದ್ವಿಚಕ್ರ ವಾಹನದಿಂದ ದೂರ ಇದ್ದರೆ ಇದು ಬಹಳ ಒಳ್ಳೆಯದು. ಕಡೆಯದಾಗಿ ನಾನು ಈಗಾಗಲೇ ಹೇಳಿದ ಹಾಗೆ ಶಿವರಾತ್ರಿ ದಿನ ಈ ಪರಿಹಾರಗಳನ್ನು ಮಾಡೋಕ್ಕಾಗಲಿಲ್ಲ ಅಂದರೆ ಮಾರ್ಚ್ 10ನೇ ತಾರೀಕು ಸೋಮವಾರ ಏಕಾದಶಿ ಹಾಗೂ ಪುಷ್ಯ ನಕ್ಷತ್ರ ಇರುತ್ತೆ, ಆ ದಿನ ಕೂಡ ನೀವು ಮಾಡ್ಕೋಬೋದು. ಇನ್ನು ಬಹಳ ಜನ ಹೊರದೇಶದಲ್ಲಿರೋರಿಗೆ ಈ ರೀತಿ ದೇವಸ್ಥಾನದ ಅನುಕೂಲ ಇಲ್ಲದಿದ್ದರೆ ಈ ಮಂತ್ರಗಳನ್ನು ನಾನು ಹೇಳಿರೋ ರೀತಿಯಲ್ಲಿ ಮನೆಯಲ್ಲೇ ಜಪಿಸ್ಕೋಬಹುದು. ಹಾಗೆಯೇ ಹೊರದೇಶದಲ್ಲಿರೋರು ಇಲ್ಲಿರೋ ಅವರ ಸಂಬಂಧಿಕರು ಅಥವಾ ಸ್ನೇಹಿತರಿಗೆ ಹೇಳಿ ಅವರ ಕೈಯಲ್ಲಿ ದೇವಸ್ಥಾನದ ಕಾರ್ಯಗಳನ್ನು ಮಾಡಿಸ್ಕೋಬೋದು. ಅದು ಸಾಧ್ಯ ಇಲ್ಲ ಅಂದರೆ ಆ ದಿನ ನಾನು ಹೇಳಿರೋ ರೀತಿಯಲ್ಲಿ ಮನೆಯಲ್ಲಿ ಮಂತ್ರ ಜಪಗಳು ಮಾಡ್ಕೊಳ್ಳಿ, ಸಾಕದು. ಮತ್ತೊಮ್ಮೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಚಿಕೆ ಕೂಡ ನಿಮಗೆ ಬಹಳ ಉಪಯುಕ್ತ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ಓಂ ನಮಃ ಶಿವಾಯ. ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ ಶಿವಶ್ಚ ಹೃದಯಂ ವಿಷ್ಣು ವಿಷ್ಣುಶ್ಚ ಹೃದಯಂ ಶಿವ ಕೃಷ್ಣಂ ವಂದೇ ಜಗದ್ಗುರುಂ.